ಹುಲಿ ಕೊಟ್ಟ ಶಾಲೆ, MK Indira. ಇದು ಒಂದು ಸಣ್ಣ ಕಥೆಯ ಭಾಗವಾಗಿದೆ. ಇದು ಕತ್ತಲಾಗುತ್ತಿದ್ದಂತೆ ಹಾಲ್ಮಕ್ಕಿಯ ಮದುವೆ ಮುಗಿಸಿಕೊಂಡು ತಲೆ ಬಗಲು ಕೈತುಂಬ ಹೊರೆಗಳನ್ನು ಹೊತ್ತು ನಡೆದಿದ್ದರು. ಅಚ್ಚಮ್ಮ ಮತ್ತು ಸುಬ್ಬಮ್ಮ ಮದುವೆ ಮುಗಿದ ಉಳಿದ ಹಪ್ಪಳ, ಸಂಡಿಗೆ, ಶಾವಿಗೆ ಉಂಡೆ, ಚಕ್ಲಿ, ಅರಳು ಅವಲಕ್ಕಿಗಳ ಗಂಟು ಮೂಟೆ ಹೊತ್ತುಕೊಂಡು ಕತ್ತಲಾದ ಕಾಡಿನ ಹಾದಿಯಲ್ಲಿ ಸಾಗುವಾಗ ಆತಂಕ ಪಡುತ್ತಲೇ ಗದ್ದೆಯ ಬದುವಿನಿಂದ ಕಾನಿನ ದಿಣ್ಣೆ ಏರಿದರು. ನಾಲ್ಕು ಮಾರು ನಡೆದರೆ ಆಯಿತು, ಅಡಿಕೆ ತೋಟ, ಒಂದಿಷ್ಟು ತೆಂಗಿನ ಸಾಲು ದಾಟಿದರೆ ಅಲ್ಲೇ ಅಚ್ಚಣ್ಣ ಜೋಯಿಸರ ಮನೆ, ಬುಡ್ಡಿದೀಪ ತೊಂಡೆ ಮನೆ, ಅಗ್ರಹಾರನ ಕೊನೆಯ ಮನೆ. ಅವರು ಚಮತ್ಕಾರದಲ್ಲಿ ಕಾನು ದಾಟಿ ಹೊರಗೆ ಬಂದು ಧೈರ್ಯದ ಉಸಿರು ಬಿಟ್ಟರು. ಹೆಂಗಸರು ಈ ತೋಟ ಒಂದು ದಾಟಿದರಾಯಿತು ಎಂಬ ಹಗುರ ಭಾವ. ತೆಂಗಿನ ತೋಟದ ಸಾಲಿನಲ್ಲಿ ಹೋಗುವಾಗ ದೀಪಗಳಂತೆ ಕಾಣುವ ಎರಡು ಅಲುಗಾಡುವ ಕಣ್ಣುಗಳು ನೋಡಿ ಮೈಯು ಬೆಚ್ಚಿ ಮರಗಟ್ಟಿತು. ಅದು ಹುಲಿಯೆಂದು ತಿಳಿದು ಅವರು ಭಯಭೀತರಾಗಿ ನಿಲ್ಲುತ್ತಾರೆ. ಆ ಹುಲಿಯು ಹಲವಾರು 4ರಿಂದ 5 ವರ್ಷಗಳಿಂದ ಸುತ್ತಮುತ್ತಲಿನ ಪರಿಸರದಲ್ಲಿ ಜಾನುವಾರು, ಕುರಿ, ಕೋಣಗಳನ್ನು ಕಬಳಿಸುತ್ತಾ ರಾಜ್ಯಭಾರ ನಡೆಸಿದ ಹೆಬ್ಬುಲಿ. ಮತ್ತು ಬಂದೂಕು ಲೈಸೆನ್ಸ್ ಪಡೆದ ಬೇಟೆಗಾರರಿಗೂ ಸಿಗಲಿಲ್ಲ. ತಮ್ಮ ಆಯಸ್ಸು ಮುಗಿಯಿತೆಂದು ತಿಳಿದು ಹೆಂಗಸರು ತಮ್ಮ ಕೈಯಲ್ಲಿದ್ದ ಗಂಟು ಮೂಟೆಗಳನ್ನು ಮೆಲ್ಲನೆ ಕೆಳಗೆ ಇಳಿಸುತ್ತಾರೆ. ಉಸಿರು ಬಿಟ್ಟು ಒಂದು ಸಾರಿ ಬಾಲ ಚದರಿ ಪೊದೆಯಿಂದ ಹೊರಬಂತು ಹುಲಿರಾಯ. ಹುಲಿಯ ಅವರನ್ನು ವಾಸನೆಯನ್ನು ಗ್ರಹಿಸಿ ತಿನ್ನಲು ಸಿದ್ಧವಾಗುತ್ತದೆ. ಹೆದರಿದ ಮಹಿಳೆಯರು ರಾಮ, ಕೃಷ್ಣ, ನಾರಾಯಣ ಎಂದು ದೇವರನ್ನು ಪ್ರಾರ್ಥಿಸುತ್ತಾರೆ. ಹುಲಿ ಹತ್ತಿರ ಬರುತ್ತಿದ್ದಂತೆ ಅವರು ಪ್ರಜ್ಞೆ ತಪ್ಪಿ ತೆಂಗಿನ ಎಡೆಗಳ ಮೇಲೆ ಬೀಳುತ್ತಾರೆ. ನಂತರ ಅಚ್ಚಮ್ಮ ಸ್ಫೂರ್ತಿ ಪಡೆದು ಹೇಗೋ ಸಾಯದೆ ಸೈಯಲ್ಲ, ಈ ಮುಂಡೇದಕ್ಕೆ ಸಮನಾಗಿ ನಾಲ್ಕು ಬಡೆದು ಸಾಯೋಣ ಎಂದು ಸುಬ್ಬಮ್ಮನೊಂದಿಗೆ ಸೇರಿ ತೆಂಗಿನ ಎಡೆಗಳಿಂದ ಹುಲಿಯನ್ನು ಹೊಡೆದು ಮೈತುಂಬ ತೆಂಗಿನ ಎಡೆಗಳ ಪ್ರಹಾರಗಳು ಬಿದ್ದವು. ಅದರ ಕಣ್ಣಿಗೆ ಗರಿ ಕಡ್ಡಿಗಳು ಚುಚ್ಚಿದವು. ಚುಚ್ಚಿದ ಗಿರಗಿರನೆ ತಿರುಗಿ ಹುಲಿಯ ನೆತ್ತಿಯೊಡೆದು. ಹುಲಿಯ ಆರ್ಭಟ ಕೇಳಿ ಹಳ್ಳಿಯ ಜನರು ಭದ್ರವಾಗಿ ಮನೆಯ ಬಾಗಿಲು ಹಾಕಿ ಕಿಟಕಿಯಲ್ಲಿ ಇಣುಕಿ ನೋಡುತ್ತಿದ್ದರು. ಸುಬ್ಬಮ್ಮ ಮತ್ತು ಅಚ್ಚಮ್ಮ ಇಬ್ಬರೂ ವೀರಾವೇಶದಿಂದ ಹುಲಿಯೊಂದಿಗೆ ಹೋರಾಡಿದರು. ಈ ಹೋರಾಟದಲ್ಲಿ ಮೈ ಕೈಯೆಲ್ಲ ರಣಗಾಯಗೊಳ್ಳುತ್ತಾರೆ. ಅಚ್ಚಮ್ಮ ಪ್ರಜ್ಞೆ ಕಳೆದುಕೊಂಡು ಬೀಳುತ್ತಾಳೆ. ಹುಲಿಯು ಗಾಯಗೊಂಡು ಅದರ ಶಕ್ತಿಯನ್ನು ಕಳೆದುಕೊಳ್ಳುತ್ತದೆ. ನಂತರ ಅಚ್ಚಮ್ಮನ ದನಿ ಕೇಳಿ ಸುಬ್ಬಮ್ಮನಿಗೆ ಆಶಾವಾದ ಮೂಡುತ್ತದೆ. ಇದು ಭಯಾನಕ ಪರಿಸ್ಥಿತಿಯಲ್ಲಿ ಧೈರ್ಯ ಮತ್ತು ಬದುಕುಳಿಯುತ್ತಾರೆ. ಕತ್ತಲ ರಾತ್ರಿಯಲ್ಲಿ ಇಬ್ಬರು ಮಹಿಳೆಯರು ಗಾಯಗೊಂಡ ಸ್ಥಿತಿಯಲ್ಲಿ ಬಿದ್ದಿರುತ್ತಾರೆ. ಅಚ್ಚಮ್ಮನ ಬಲಗೈಗೆ ಪೆಟ್ಟಾಗಿ ಮೈಯೆಲ್ಲ ರಕ್ತ ಹೆಪ್ಪುಗಟ್ಟಿರುತ್ತದೆ.
ಸುಬ್ಬಮ್ಮನ ಸೀರೆ ಹರಿದಿದೆ. ಅಮಾವಾಸ್ಯೆಯ ಕತ್ತಲಿನಲ್ಲಿ ಸಾವು ಬದುಕಿನ ನಡುವೆ ನರಳಾಡುತ್ತಾ ನೋವಿನಲ್ಲೂ ಪರಸ್ಪರ ಮಾತನಾಡಿಕೊಳ್ಳುತ್ತಾರೆ. ಇಡೀ ರಾತ್ರಿ ಹೇಗೆ ಕಳೆಯುವುದೆಂದು ಚಿಂತಿಸುತ್ತಾ ಗಂಟಲು ಒಣಗಿ ಪ್ರಾಣ ಹೋಗುವಂತಹ ದಾಹವಾಗಿದೆ. ಕೊನೆಗೆ ಸುಬ್ಬಮ್ಮ ಅಚ್ಚಮ್ಮನ ಬಳಿ ಅಂಬೆಗಾಲಿಡುತ್ತಾ ಮೆಲ್ಲಗೆ ಬಂದಳು. ಒಬ್ಬರಿಗೊಬ್ಬರು ಧೈರ್ಯ ತುಂಬಿಕೊಂಡು ಆ ಕಷ್ಟದ ಪರಿಸ್ಥಿತಿಯನ್ನು ಎದುರಿಸಲು ಸಿದ್ಧರಾಗುತ್ತಾರೆ. ವಿಪರೀತ ಚಳಿಯಲ್ಲಿ ನಡುಗುತ್ತಾ ತಮ್ಮ ಹಳ್ಳಿಗೆ ಬೆನ್ನು ಮಾಡಿ ಕುಳಿತಿದ್ದರು. ಆಗ ಆ 16 ಮೆಟ್ಟಿನ ಹುಲಿರಾಯ ಸತ್ತು ಅಗಲವಾಗಿ ಕಾಲು ಚಾಚಿದ್ದಾನೆ. ಆದರೂ ಅದು ಸತ್ತಿದೆಯೋ ಇಲ್ಲವೋ ಎಂಬ ಅನುಮಾನ. ಹೆದರುತ್ತಾ ಅದರಿಂದ ಅಷ್ಟು ದೂರ ಬಂದು ನಿಂತು ಸರಿಯಾಗಿ ನೋಡಿದರು. ಒಂದು ಕಲ್ಲು ಎಸೆದರು. ಹುಲಿರಾಯ ಸತ್ತು ಸ್ವರ್ಗವಾಸಿಯಾಗಿದೆ. ಮದುವೆ ಮನೆಯಿಂದ ತಂದ ತಿಂಡಿ ತಿನಿಸುಗಳನ್ನು ಚೆಲ್ಲಾಪಿಲ್ಲಿ. ಏನೂ ಬೇಡವಾಯಿತು ಅವರಿಗೆ. ಒಬ್ಬರ ಕೈ ಒಬ್ಬರು ಹಿಡಿದು ಮನೆಯ ಕಡೆಗೆ ಹೆಜ್ಜೆ ಹಾಕಿದರು. ಹಳ್ಳಿಯ ಕೊನೆಯ ಮನೆ ಸೂರಿ ಜೋಯಿಸರ ಮನೆಯಲ್ಲಿ ಕುಳಿತು ವಿಶ್ರಾಂತಿ ಪಡೆಯುತ್ತಾರೆ. ಒಂದು ಗಂಟೆಯಲ್ಲಿ ಇವರ ಸಾಹಸ ಪ್ರತಾಪ ಊರಿಗೆಲ್ಲ ಹಬ್ಬಿತು. ಬಾಯಿಂದ ಬಾಯಿಗೆ, ಮನೆಯಿಂದ ಮನೆಗೆ ಊರೆಲ್ಲ ಶಿಕಾರಿ ಗಿರಿಗೌಡನ ಮೀಸೆ ಇಳಿದು ಹೋಯಿತು ಮತ್ತು ಅವಮಾನ ತರುತ್ತಿತ್ತು. ಇಬ್ಬರು ಹೆಂಗಸರು ಒಂದು ಹುಲಿಯನ್ನು ತೆಂಗಿನ ಎಡೆಯ ದಿಂಡಿನಿಂದ ಹೊಡೆದು ಕೊಂದ ಸಾಹಸ ಇದು. ಅಮಲದಾರರು ಮತ್ತು ಪೊಲೀಸರು ಇನ್ಸ್ಪೆಕ್ಟರ್ಗಳನ್ನು ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸುತ್ತಾರೆ. ಹುಲಿಯನ್ನು ಕೊಂದವರಿಗೆ ಬಹುಮಾನ ನೀಡಲು ನಿರ್ಧರಿಸಲಾಗುತ್ತದೆ. ಸಭೆಯಲ್ಲಿ ಅಮಲದಾರರು ಮತ್ತು ಈ ಸಾಹಸಿ ಹೆಂಗಸರನ್ನು ಕರೆದು ಅವರಿಗೆ ಏನು ಬೇಕು ಎಂದು ಕೇಳಿದಾಗ ಅವರು ತಮ್ಮ ತಾಲೂಕು ದೊರೆಗಳಾದ ಅಮಲದಾರರನ್ನು ಏನು ತೋಚುತ್ತದೆಯೋ ಅದನ್ನೇ ನೀಡಲು ಕೇಳುತ್ತಾರೆ. ಅಮಲದಾರರು ಮತ್ತು ಇನ್ಸ್ಪೆಕ್ಟರರ ಸಮ್ಮುಖದಲ್ಲಿ ಹುಲಿಯನ್ನು ಕೊಂದವರಿಗೆ ಬಹುಮಾನವಾಗಿ ಸೀರೆಯನ್ನು ನೀಡಲು ಮುಂದಾದಾಗ ಸುಬ್ಬಮ್ಮ ತಮಗೆ ಸೀರೆ ಬೇಡವೆಂದು ನಿರಾಕರಿಸುತ್ತಾಳೆ. ಬದಲಿಗೆ ತಮ್ಮ ಊರಿನ ಮಕ್ಕಳು ದಿನ 8 ಮೈಲಿ ನಡೆದು ಶಾಲೆಗೆ ಹೋಗುತ್ತಾರೆ, ಬಿಸಿಲಾಗ ಮಳೆಯಲ್ಲಿ. ಈ ಊರಿನಲ್ಲಿ ಒಂದು ಶಾಲೆಯನ್ನು ಕಟ್ಟಿಸಿಕೊಡುವಂತೆ ಅಮಲದಾರರಲ್ಲಿ ಮನವಿ ಮಾಡುತ್ತಾಳೆ. ಸುಬ್ಬಮ್ಮನ ಈ ನಿಸ್ವಾರ್ಥ ಮನೋಭಾವ ಮತ್ತು ಊರಿನ ಮಕ್ಕಳ ಭವಿಷ್ಯದ ಬಗ್ಗೆ ಇವರ ಕಾಳಜಿಯನ್ನು ಕಂಡು ಅಮಲದಾರರು ಮತ್ತು ಸಭೆಯಲ್ಲಿದ್ದವರೆಲ್ಲರಿಗೂ ಆಶ್ಚರ್ಯವಾಗುತ್ತದೆ. ಶಾನುಭೋಗರು ಸುಬ್ಬಮ್ಮ ಮತ್ತು ಇನ್ನೊಬ್ಬ ಮಹಿಳೆ ಗಂಡನಿಲ್ಲದೆ ಮಕ್ಕಳಿಲ್ಲದೆ ಊರ ಸೇವೆ ಮಾಡಿಕೊಂಡೇ ಜೀವ ಸವೆಸಿದರು. ಅವರೇನು ವಿದ್ಯಾವಂತರಲ್ಲ. ಆದರೂ ಅವರ ಮುಂದಿನ ಪೀಳಿಗೆಗೆ ವಿದ್ಯೆ ಸಿಗಬೇಕೆಂಬ ಆಶಯ ಹೊಂದಿದ್ದಾರೆ.
ಹುಲಿರಾಯ ಚರ್ಮವನ್ನು ಸುಲಿದು ತಾಲೂಕು ಕಚೇರಿಯಲ್ಲಿ ನೇತು ಹಾಕಿದರು. ಶಾನುಭೋಗರ ತಮ್ಮ ಊರಿನಲ್ಲಿ ಮಿಡ್ಲ್ ಸ್ಕೂಲ್ ಸ್ಥಾಪಿಸಲು ಅಮಲದಾರರಲ್ಲಿ ಮನವಿ ಮಾಡುತ್ತಾರೆ. ಅಮಲದಾರರು ಭರವಸೆಯ ನಂತರ ಹುಲಿ ಕೊಟ್ಟ ಶಾಲೆ ಎಂಬ ಹೆಸರಿನಲ್ಲಿ ಮಾಧ್ಯಮಿಕ ಶಾಲೆಯೊಂದು ಸ್ಥಾಪನೆ ಮಾಡುತ್ತಾರೆ. ಆ ಶಾಲೆಯಿಂದ ಅನೇಕ ವಿದ್ಯಾರ್ಥಿಗಳು ಹೊರಬಂದು ನಾಡಿನಾದ್ಯಂತ ಹರಡಿದ್ದಾರೆ. ಆದರೆ ಹುಲಿಯನ್ನು ಬೇಟೆಯಾಡಿದ ಸುಬ್ಬಮ್ಮ ಮತ್ತು ಅಚ್ಚಮ್ಮ ಎಂಬ ನಿಸ್ವಾರ್ಥ ಜೀವಿಗಳ ನೆನಪು ಈಗ ಆ ಊರಿನಲ್ಲಿ ಯಾರಿಗೂ ಇಲ್ಲ.